ಓಂ ಯೈರಿಮೇ ಗುರುಭಿಃ ಪೂರ್ವಂ ಪದವಾಕ್ಯಪ್ರಮಾಣತಃ ವ್ಯಾಖ್ಯಾತಾ ಸರ್ವವೇದಾಂತಾಃ ತಾ ನಿತ್ಯಂ ಪ್ರಣತೋಸ್ಮ್ಯಹಂ. ಭಾರತದ ಮಹಾನ್ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ ಬಹಳ ಜನಪ್ರಿಯವಾದ ಗ್ರಂಥಗಳು. ಮಹಾಭಾರತ ಇದು ಪಂಚಮ ವೇದ ಅಂತ ಕೂಡ ಕರೆಯಲ್ಪಡ್ತದೆ. ಇದನ್ನು ಪಂಚಮ ವೇದ ಅಂತ ಕರೀಲಿಕ್ಕೆ ಮೂಲ ಕಾರಣ ಇದರಲ್ಲಿರುವ ಶ್ರೀಮದ್ ಭಗವದ್ಗೀತೆ. ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳನ್ನು ಒಳಗೊಂಡಿದೆ. ಇದು ಭೀಷ್ಮ ಪರ್ವದಲ್ಲಿ ಬರ್ತದೆ. ಈ ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ನಾಲ್ಕನೇ ಅಧ್ಯಾಯ ಜ್ಞಾನ ಯೋಗ ಅಂತ ಕರೆಯಲ್ಪಡ್ತದೆ. ಇಲ್ಲಿ ಕೃಷ್ಣ ಅರ್ಜುನನಿಗೆ ಒಂದು ಬಹಳ ಸುಂದರವಾದಂತಹ ವಿಚಾರವನ್ನು ಹೇಳ್ತಾನೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ. ಯಾವ ವ್ಯಕ್ತಿ ಜನ್ಮ ಮತ್ತು ಕರ್ಮ ಇದನ್ನು ತತ್ವತಃ ಇದ್ದದ್ದನ್ನು ಇದ್ದ ಹಾಗೆ ಯಾರು ತಿಳಿದುಕೊಳ್ತಾನೋ ಅವನು ಧನ್ಯ, ಅವನು ಮಹಾತ್ಮನೆನಿಸಿಕೊಳ್ತಾನೆ. ಯಾಕೆ ಅಂದರೆ ಈ ಹುಟ್ಟು ಸಾವು ಇದೇನಿದೆ ಇದು ಬಹಳ ಗೂಢವಾದದ್ದು, ರಹಸ್ಯವಾದದ್ದು. ಏನಿದರ ಅರ್ಥ ಹುಡುಕುವುದು ತುಂಬ ಕಷ್ಟ. ಯಾಕೆ ನೀವೇ ಯೋಚನೆ ಮಾಡಿ, ನಾನು ನಾನು ಅಂತ ನಾವೇನು ಕರೀತೇವೆ, ಈ ನಾನು ನನ್ನಲ್ಲಿ ಯಾವತ್ತು ಹುಟ್ಟಿತು ನಮಗೆ ಹಿಂದಿರುಗಿ ಹೋಗಿ ನೋಡಿದ್ರೆ ಗೋಚರವಾಗಲ್ಲ. ಯಾಕೆ ಅಂದರೆ ಈ ನಾನು ಹೇಗೆ ಬಂತು, ಈ ಶರೀರ ನಾನು, ಇದು ನನ್ನದು ಎಂದು ಹುಟ್ಟಿತು ನನ್ನಲ್ಲಿ ನಮಗೆ ಗೊತ್ತಾಗಲ್ಲ. ಹೀಗಾಗಿ ಅದು ಬಂದಿಲ್ಲ, ಅನಾದಿ ಅಂತೀವಿ. ಅನಂತ, ಅದು ಕೊನೆಯಾಗುವುದಿಲ್ಲ. ಯಾಕೆಂದರೆ ಅದು ಚೈತನ್ಯ ಸ್ವರೂಪ. ಈ ಜನ್ಮ ಕರ್ಮ ಅನ್ನುವಂಥದ್ದು ದಿವ್ಯ. ದಿವ್ಯ ಅಂದರೆ ಬಹಳ ಪವಿತ್ರವಾದದ್ದು. ಅದನ್ನು ಅರಿತುಕೊಳ್ಳಬೇಕಾದ್ರೆ ಜ್ಞಾನದ ದೃಷ್ಟಿ ಬೇಕು. ನಮ್ಮಲ್ಲಿ ಅನೇಕ ಜನ ಹಲವಾರು ಸಹಸ್ರನಾಮಗಳನ್ನು, ಅಷ್ಟೋತ್ತರ ಶತನಾಮಾವಳಿಗಳನ್ನು ಬರೆದಿದ್ದಾರೆ. ಅದು ಕೃಷ್ಣನಿಗೂ ಇದೆ, ರಾಮನಿಗೂ ಇದೆ, ಎಲ್ಲ ದೇವತೆಗಳಿಗೂ ಕೂಡ ಒಂದು ನೂರೆಂಟು ಹೆಸರುಗಳು ಅಥವಾ ಸಾವಿರದ ಎಂಟು ಹೆಸರುಗಳು. ವಿಷ್ಣು ಸಹಸ್ರನಾಮ ಅಂತಿದೆ, ಸುಮಾರು ಮೂರು ನಾಲ್ಕು ವಿಷ್ಣು ಸಹಸ್ರನಾಮಗಳು ಸಿಗ್ತದೆ. ಎಂಟು ಒಂಬತ್ತು ನಮಗೆ ಶಿವ ಸಹಸ್ರನಾಮಗಳು ಸಿಗ್ತದೆ. ಅದಲ್ಲದೆ ರಾಮ ಸಹಸ್ರನಾಮ ಸಿಗ್ತದೆ, ಕೃಷ್ಣ ಸಹಸ್ರನಾಮ ಸಿಗ್ತದೆ, ದತ್ತಾತ್ರೇಯ ಸಿಗ್ತದೆ, ಸುಬ್ರಹ್ಮಣ್ಯ ಸಿಗ್ತದೆ, ಗಣೇಶ ಸಿಗ್ತದೆ, ಗಕಾರ ಗಣೇಶ ಸಿಗ್ತದೆ, ದಕಾರ ದತ್ತಾತ್ರೇಯ ಸಿಗ್ತದೆ. ಲೆಕ್ಕವಿಲ್ಲದಷ್ಟು ದೇವತೆಯರ ದೇವಿಯರ ಬಗ್ಗೆ ಇದೆ.
ಈ ಎಲ್ಲವನ್ನ ಗಮನಿಸಿದ್ರೆ, ಅವೆಲ್ಲವನ್ನ ಓದಿದ್ರೆ ನಮಗೆ ಅರ್ಥ ಆಗೋದೇನಪ್ಪ ಅಂದರೆ, ಎಲ್ಲ ದೇವತೆಗಳು ಹೆಸರುಗಳೂ ಕೂಡ ಒಂದೇ. ನಾವು ಶಿವಾಯ ನಮಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ ನೋಡ್ತೇವೆ, ಶಿವಾಯ ನಮಃ ಅಂತ ಶಿವ ಸಹಸ್ರನಾಮದಲ್ಲಿ ನೋಡ್ತೇವೆ, ಕೃಷ್ಣ ಸಹಸ್ರನಾಮದಲ್ಲಿ ನೋಡ್ತೇವೆ, ರಾಮ ಸಹಸ್ರನಾಮದಲ್ಲೂ ನೋಡ್ತೇವೆ. ಏನಿದರರ್ಥ? ಇದರರ್ಥ ಆ ದೇವನ ಹೆಸರು ಅನ್ನುವಂಥದ್ದು ಏನಿದೆ ಅದು ಶುದ್ಧ ಚೈತನ್ಯನ ಹೆಸರು. ಶುದ್ಧ ಚೈತನ್ಯ ಅಂದರೆ ಯಾರು? ನಾನು ಅನ್ನುವ ಆತ್ಮತತ್ವ. ಆ ಆತ್ಮತತ್ವಕ್ಕೆ ಹೆಸರು ಶುದ್ಧ ಚೈತನ್ಯ. ಅದನ್ನೇ ಬ್ರಹ್ಮ ಅಂತೀವಿ, ಅದನ್ನೇ ಆತ್ಮ ಅಂತೀವಿ. ನಾಲ್ಕನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಈ ಒಂದು ಶ್ಲೋಕಕ್ಕೆ ಹಲವಾರು ಜನ ಹಲವಾರು ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆದರೆ ಪ್ರಸ್ತುತ ಇದು ಸಾರ್ವತ್ರಿಕವಾಗಿ ಎಲ್ಲರಿಗೂ ಅರಿವಾಗುವಂತೆ ಯಾವ ರೀತಿ ನಾವು ತಿಳ್ಕೊಳ್ಬೇಕು, ಚಿಂತನೆಯನ್ನು ಮಾಡುವ. ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣುವಿನ ಹೆಸರು ಧರ್ಮ, ಧರ್ಮೋ ಧರ್ಮವಿದುತ್ತಮಃ ಅಂತ ಬರ್ತದೆ. ಇಲ್ಲಿ ಧರ್ಮಸ್ಯ ಗ್ಲಾನಿ, ಗ್ಲಾನಿ ಅಂದರೆ ಹಾನಿ. ಯಾವಾಗ ಯಾವಾಗ ಧರ್ಮದ ಗ್ಲಾನಿಯಾಗ್ತದೋ, ಹಾನಿಯಾಗ್ತದೋ ಆಗ ಅಧರ್ಮ ಅನ್ನುವಂಥದ್ದು ಹುಟ್ಟುತ್ತದೆ ಅಂತ ಶ್ಲೋಕ ಹೇಳ್ತದೆ. ಇಲ್ಲಿ ಧರ್ಮ ಅಂದರೆ ಯಾರು? ವಿಷ್ಣು. ವಿಷ್ಣು ಅಂದರೆ ಯಾರು? ಚೈತನ್ಯ ತತ್ವ. ಚೈತನ್ಯ ತತ್ವ ಅಂದರೆ ಯಾರು? ನಾನು. ನಾನು ನನ್ನ ನಿಜ ಸ್ವರೂಪವನ್ನು ಮರೆತೆ ಅಂದರೆ ನಾನು ಅಧರ್ಮ ಅನ್ನುವಂಥದ್ದನ್ನು ಸತ್ಯ ಅಂತ ತಿಳಿತೇನೆ. ಧರ್ಮದ ಗ್ಲಾನಿ ಆಯಿತು ಅಂದ್ರೇನು? ಅಧರ್ಮ ಅನ್ನುವಂಥದ್ದು ಹುಟ್ಟುತ್ತದೆ. ನಮ್ಮ ಬದುಕಿನಲ್ಲಿ ಅಧರ್ಮ ಅಂದರೆ ಏನು? ಅಧರ್ಮ ಅಂದರೆ ಇಷ್ಟೇ, ಯಾವುದು ನಾನಲ್ಲವೋ ಅದನ್ನು ನಾನು ಅಂತ ತಿಳಿಯುವುದೇ ಅಧರ್ಮ. ಅದನ್ನೇ ವೇದಾಂತದಲ್ಲಿ ಅಧ್ಯಾಸ ಅಂತ ಕರಿತೇವೆ. ಅತಸ್ಮಿನ್ ತದ್ಬುದ್ಧಿ ಅಧ್ಯಾಸ, ಅದಲ್ಲದ್ದನ್ನು ಅದು ಅಂತ ತಿಳಿಯುವುದಕ್ಕೆ ಹೆಸರು ಅಧ್ಯಾಸ. ಇರುವುದು ಹಗ್ಗ, ಕತ್ತಲಿನಲ್ಲಿ ನಾನು ಅದನ್ನು ಹಾವು ಅಂತ ತಪ್ಪು ತಿಳಿದೆ. ಹಾವು ಅಂತ ತಪ್ಪು ತಿಳಿದಿದ್ರಿಂದ ಭಯ ಆಯಿತು. ಈ ಭಯಕ್ಕೆ ಕಾರಣ ಹಗ್ಗವೋ ಅಲ್ಲ, ಭಯಕ್ಕೆ ಕಾರಣ ನನ್ನ ತಪ್ಪು ತಿಳುವಳಿಕೆ, ಎರೋನಿಯಸ್ ನಾಲೆಡ್ಜ್ ಅಂತ ಕರಿತೀವಿ. ಈ ಒಂದು ತಪ್ಪು ತಿಳುವಳಿಕೆ ನನಗೆ ದುಃಖವನ್ನು ತರ್ತಾ ಇದೆ. ಅಧರ್ಮ ನನಗೆ ದುಃಖವನ್ನು ತರುವುದು ಯಾಕೆ ಅಂದರೆ, ಯಾವುದು ನಾನಲ್ಲವೋ ಅದನ್ನು ನಾನು ಅಂತ ನಾನು ತಿಳಿತೀನಿ. ಈ ಶರೀರ ನಾನಲ್ಲ, ಈ ಶರೀರವನ್ನು ನಾನು ಅಂತ ತಿಳಿತೀನಿ. ಇದೇ ಅಧರ್ಮ.
ಹೆಸರನ್ನು ನಾನು ಅಂತ ತಿಳಿತೇನೆ. ನಮ್ಮ ರಕ್ತವನ್ನು ತೆಗೆದುಕೊಂಡು ಡಾಕ್ಟರ್ಗೆ ಕೊಟ್ಟು ಟೆಸ್ಟ್ ಮಾಡಿ ಇದರಲ್ಲಿ ನನ್ನ ಹೆಸರು ಏನು ಹೇಳಿ ಹೇಳಕ್ಕಾಗತ್ತಾ? ರಕ್ತ ಹೇಳಲಿಕ್ಕಾಗಲ್ಲ. ನನ್ನ ಜಾತಿ ಯಾವುದು ಹೇಳಿ ಹೇಳಲಿಕ್ಕಾಗತ್ತಾ? ಹೇಳಲಿಕ್ಕಾಗಲ್ಲ. ನಾನು ಯಾವ ಊರಿನವನು, ನನ್ನ ಮಾತೃಭಾಷೆ ಯಾವುದು ಹೇಳಿ ರಕ್ತದಿಂದ ಕಂಡುಹಿಡಿಯಲಿಕ್ಕಾಗಲ್ಲ. ಆದರೆ ಅದೆಲ್ಲವನ್ನ ನಾನು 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 ಅಂತ ತಿಳಿಸ್ಕೊಂಡ್ಬಿಟ್ಟಿದ್ದೀವಿ ನಾವು, ಲೇಪನ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ಏನು? ಮೊದಲು ನಾನು ಗಂಡು, ನಾನು ಹೆಣ್ಣು ಅನ್ನುವಂಥದ್ದು ಒಂದು ಲೇಪನ. ಅದಾದ ಮೇಲಿಂದ ನಾನು ಈ ಜಾತಿಗೆ ಸೇರಿದವನು, ಈ ಊರಿಗೆ ಸೇರಿದವನು, ಈ ಭಾಷೆ ನನ್ನದು, ಈ ಲೇಪನ ಅನ್ನುವಂಥದ್ದನ್ನು ಮಾಡಿ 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 ಯಾವುದು ನಾನಲ್ಲವೋ ಅದನ್ನು ನಾನು ಅಂತ ತಿಳಿದುಬಿಟ್ಟಿದೆ. ಇದಕ್ಕೆ ಹೆಸರು ಅಧರ್ಮ. ವಾಸ್ತವದಲ್ಲಿ ಇಲ್ಲ ಇದು ಯಾವುದು. ವಾಸ್ತವದಲ್ಲಿ ಈ ಅಧರ್ಮ ಅನ್ನುವಂಥದ್ದು ಇಲ್ಲ. ನನ್ನ ತಪ್ಪು ತಿಳುವಳಿಕೆ ಏನು ಮಾಡಿದೆ, ನನ್ನನ್ನು ಇದು ಅಂತ ನನ್ನನ್ನು ನಂಬಿಸ್ಬಿಟ್ಟಿದೆ. ಹೀಗಾಗಿ ನಾವು ದುಃಖಿಗಳಾಗ್ತೇವೆ. ನಮ್ಮಲ್ಲಿ ಜ್ಞಾನಿಗಳು ಹೇಳ್ತಾರೆ, ನಾನು ನಾನಾಗಿ ಎಂದೂ ದುಃಖಿಯಾಗುವುದಿಲ್ಲ, ನಾನು ಇನ್ನೊಂದಾದರೆ. ಈ ಪ್ರಪಂಚದಲ್ಲಿ ಸೊಸೆಗೆ ಅಷ್ಟೇ ದುಃಖ. ಯಾಕೆ? ಅವಳು ಸೊಸೆಯಾಗಿರುವುದರಿಂದ. ಅವಳು ಹೆಣ್ಣಾಗದೆ ಸೊಸೆಯಾಗದೆ ಅವಳು ಅವಳಾಗೆ ಇದ್ದಿದ್ದಿದ್ರೆ ಅವಳಿಗೆ ದುಃಖವೇ ಇಲ್ಲ. ನನಗೆ ಶತ್ರುವಿನಿಂದ ದುಃಖ, ಮಿತ್ರನಿಂದ ಸಂತೋಷ. ಶತ್ರು ಮಿತ್ರ ಯಾರು? ನಾನು ಸೃಷ್ಟಿ ಮಾಡಿಕೊಂಡಿರೋದು. ಈ ಜಗತ್ತಿನಲ್ಲಿ ಯಾರೂ ಶತ್ರು ಇಲ್ಲ, ಈ ಜಗತ್ತಿನಲ್ಲಿ ಯಾರೂ ಮಿತ್ರ ಇಲ್ಲ. ನಾನು ಯಾರನ್ನ ಶತ್ರು ಅಂತ ತೋರಿಸ್ತೇನೋ ಆ ಶತ್ರು ಇನ್ನೊಬ್ಬನಿಗೆ ಮಿತ್ರ ಆಗಿದ್ದಾನೆ. ರಾವಣ ಅನ್ನುವಂಥವನನ್ನು ರಾಕ್ಷಸ ಅಂತ ಕರಿತೀವಿ ನಾವು. ರಾವಣ ಅನ್ನುವಂಥವನು ಕೆಟ್ಟವ ಅಂತೀವಿ. ಆದರೆ ಅವನ ಹೆಂಡತಿ ಮಂಡೋದರಿ ಪತಿವ್ರತೆ, ಅವಳಿಗೆ ಪತಿಯೇ ಪರದೈವ. ವಿಭೀಷಣನಿಗೆ ಅವನು ಅಣ್ಣ, ಕುಂಭಕರ್ಣನಿಗೆ ಅವನು ಅಣ್ಣ, ಇಂದ್ರಜಿತ್ಗೆ ಅವನು ಅಪ್ಪ. ಇವಾಗ ರಾವಣ ಅನ್ನುವಂಥವನು ರಾಕ್ಷಸಾನೋ ಅಪ್ಪಾನೋ ಗಂಡಾನೋ ಯಾರವ? ನಾವು ಯೋಚನೆ ಮಾಡ್ತಾ ಹೋದ ಹಾಗೆ ಎಲ್ಲವೂ ಕೂಡ ನಾವು ಒಂದು ವಸ್ತುವಿನ ಮೇಲೆ ಹಾಕುವಂತಹ ಆರೋಪಗಳು. ಅದಕ್ಕೆ ಅಧ್ಯಾರೋಪ, ಅಧ್ಯಾಸ ಅಂತ ಕರಿತೇವೆ. ಯಾವಾಗ ಯಾವಾಗ ನಾನು ನಾನ ಯಾವುದು ನಿಜದಲ್ಲಿದ್ದೇನೋ ಅದನ್ನು ಮರೆತು ನಾನಲ್ಲದ್ದನ್ನು ನಾನು ಅಂತ ತಿಳಿದಾಗ ನಮಗೆ ದುಃಖ ಅನ್ನುವಂಥದ್ದು ಶುರುವಾಗ್ತದೆ. ಆ ದುಃಖ ಅನ್ನುವಂಥದ್ರಿಂದ ಸಂಸಾರ ಶುರು. ವಾಸ್ತವದಲ್ಲಿ ಏನು ಸಂಸಾರ ಅನ್ನುವಂಥದ್ದನ್ನು ನಾನಾಗೆ ಸೃಷ್ಟಿ ಮಾಡಿಕೊಳ್ಳೋದು. ಈ ಕ್ಷಣದಲ್ಲಿ ಯಾರೋ ಹುಟ್ಟುತ್ತಾ ಇದ್ದಾರೆ, ಈ ಕ್ಷಣದಲ್ಲಿ ಯಾರೋ ಸಾಯ್ತಾ ಇದ್ದಾರೆ. ನನಗೆ ಅದು ಯಾವ ಬಾಧೆಯನ್ನು ತರೋದಿಲ್ಲ. ನನಗೆ ಗೊತ್ತಿರುವವರು ಯಾರಾದರೂ ಹುಟ್ಟಿದ್ರೆ ಸಂತೋಷ, ನನಗೆ ಗೊತ್ತಿರುವವರು ಯಾರಾದರೂ ಸತ್ತರೆ ದುಃಖ.
ಹೀಗಾಗಿ ನಾನು ಎಲ್ಲಿಯ ತನಕ ಆ ಒಂದು ಘಟನೆಯ ಜೊತೆಯಲ್ಲಿ ನನ್ನನ್ನು ನಾನು ಸೇರಿಸಿಕೊಳ್ಳೋದಿಲ್ವೋ ಅಲ್ಲಿಯ ತನಕ ನನಗೆ ಯಾವ ಹಾನಿಯೂ ಇರಲ್ಲ. ಈ ಧರ್ಮದ ಗ್ಲಾನಿ ಆಗುವುದು ಅಂದರೆ ಏನು? ನನ್ನ ನಿಜ ಸ್ವರೂಪದಿಂದ ನಾನು ಕೆಳಗೆ ಬೀಳುವುದು. ಯಾವಾಗ ನಾನು ನನ್ನ ನಿಜ ಸ್ವರೂಪದಿಂದ ಕೆಳಗೆ ಬೀಳ್ತೇನೋ ಆಗ ನಾನಲ್ಲದ್ದನ್ನು ನಾನು ಅಂತ ಹೇಳ್ತೀನಿ. ಇವಾಗ ನೀವೇ ಯೋಚನೆ ಮಾಡಿ, ಬೆಳಕಿನಿಂದ ಇಲ್ಲಿಯ ತನಕ ಎಷ್ಟು ಬಾರಿ ನೀವು ನಾನು ಗಂಡು ನಾನು ಹೆಣ್ಣು ಅಂದ್ಕೊಂಡಿದ್ದೀರಾ? ಎಷ್ಟು ಬಾರಿ ನೀವು ನಾನು ಕರ್ನಾಟಕದವ, ನಾನು ತಮಿಳುನಾಡಿನವ, ನಾನು ಭಾರತೀಯ, ನನ್ನ ಮಾತೃಭಾಷೆ Kannada, ಇದು ಎಷ್ಟು ಬಾರಿ ನಮಗೆ ನೆನಪಿದೆ ಬೆಳಗ್ಗೆಯಿಂದ? ನಾನು ಬೆಂಗಳೂರಿನಲ್ಲಿದ್ದೀನಿ, ನಾನು ಮೈಸೂರಲ್ಲಿದ್ದೀನಿ, ನಾನು ಹುಬ್ಬಳ್ಳಿಯಲ್ಲಿದ್ದೀನಿ, ಎಲ್ಲಿದೆ ನೆನಪು ನಮಗೆ? ಇಲ್ಲವೇ ಇಲ್ಲ. ಯಾಕೆ? ಇದು ಯಾವುದು ವಾಸ್ತವದಲ್ಲಿ ಸತ್ಯ ಅಲ್ಲವೇ ಅಲ್ಲ. ನೀವು ಯೋಚನೆ ಮಾಡಿ, ಒಂದು ನಾಯಿ ಇದೆ, ಈ ಊರಿನಿಂದ ಪರ ಊರಿಗೆ ನೀವು ನಾಯಿಯನ್ನು ಕರ್ಕೊಂಡು ಹೋಗ್ತೀರಾ. ಆ ಊರಿನಲ್ಲಿ ಅದು ಬೇರೆ ದೇಶ ಅಂತ ಇಲ್ಲ, ಅದಕ್ಕೆ ಇನ್ನೊಂದು ನಾಯಿಯ ಜೊತೆಯಲ್ಲಿ ಆನಂದವಾಗಿರ್ತದೆ. ಯಾಕೆ? ಮಾತಿಲ್ಲ ಅಲ್ಲಿ. ನಮಗೆ ಮಾತು ಬಂದು ನಮಗೆ ಬಂಧನ ಸೃಷ್ಟಿಯಾಯಿತು. ನನ್ನ ಭಾಷೆ ಅವನಿಗೆ ಬರಲ್ಲ, ಅವನ ಭಾಷೆ ನನಗೆ ಬರಲ್ಲ. ನಾಯಿಗಳಿಗೆ ಪ್ರಾಬ್ಲಮ್ಮೇ ಇಲ್ಲ, ಭಾಷೆನೇ ಇಲ್ಲ, ಆನಂದವಾಗಿದೆ. ಭಾವನೆಗಳಲ್ಲಿ ಬದುಕ್ತವೆ ಅದು. ಭಾವನೆ ಅನ್ನುವಂಥದ್ದು ಎಲ್ಲರಿಗೂ ಒಂದೇ, ಆದರೆ ಭಾಷೆ ಅನ್ನುವಂಥದ್ದು ನಮ್ಮಲ್ಲಿ ದ್ವೇಷ ಅನ್ನುವಂಥದ್ದನ್ನು ಹುಟ್ಟಾಕ್ತದೆ. ವೇದಾಂತ ಹೇಳ್ತದೆ, ನೀನು ಅದನ್ನು ಮೀರಿದವ ಅಪ್ಪ, ಭಾಷೆಯನ್ನು, ದೇಶವನ್ನು, ಕಾಲವನ್ನು ಮೀರಿದವ ನೀನು. ಹೀಗಾಗಿ ಧರ್ಮ ಅನ್ನುವಂಥದ್ದು ಚೈತನ್ಯ, ಅದನ್ನು ನಾನು ಮರೆತೆ ಅಧರ್ಮ, ಯಾವುದು ನಾನಲ್ಲವೋ ಅದನ್ನು ನಾನು ಅಂತ ಕರೆತೆ. ಹೀಗಾಗಿ ಏನಾಯಿತು, ನನ್ನಲ್ಲಿದ್ದಂತಹ ರಾಕ್ಷಸಿ ಗುಣ ಅನ್ನುವಂಥದ್ದು ಮೇಲೆ ಬಂತು, ಸಾಧು ಗುಣ ಅನ್ನುವಂಥದ್ದು ಹೊಳಗೋಯ್ತು. ಯಾವಾಗ ನಾನು ಗುರುವಿನ ಬಳಿ ಹೋಗಿ ಜ್ಞಾನವನ್ನು ಪಡೆದುಕೊಂಡು ಗುರುವೇ ನನ್ನನ್ನು ಉದ್ಧಾರ ಮಾಡಿ ವಾಸ್ತವದ ದರ್ಶನವನ್ನು ಮಾಡಿಸಿ ಅಂತ ಕೇಳಿಕೊಂಡಾಗ ಗುರುಗಳು ಹೇಳ್ತಾರೆ, ಇದು ನೀನಲ್ಲ, ಅಜಾಯ ನಮಃ ಅಂತೀವಿ. ನಿನಗೆ ಹುಟ್ಟಿಲ್ಲ. ಹುಟ್ಟು ಅನ್ನುವಂಥದ್ದು ಇರುವುದು ಶರೀರಕ್ಕೆ, ಚೈತನ್ಯ ತತ್ವಕ್ಕೆ ಅದು ಅನಾದಿ, ಅದು ಅನಂತ. ಯೋಚನೆ ಮಾಡಿ, ಒಂದು ಸೂರ್ಯನ ಬಿಂಬ ಮಡಿಕೆಯಲ್ಲಿ ಪ್ರತಿಬಿಂಬವಾಗ್ತಾ ಇದೆ. ಮಡಿಕೆ ಒಡೆದೋಯ್ತು ಅಂದ ಮಾತ್ರಕ್ಕೆ ಸೂರ್ಯನ ಬೆಳಕೊಡೋದಿಲ್ಲ ಅಂತಿಲ್ಲ. ಸಾವಿರ ಮಡಿಕೆಯಲ್ಲಿ ಸಾವಿರ ಸೂರ್ಯ ಪ್ರತಿಬಿಂಬವಾಗ್ತಾನೆ. ಐದು ನೂರು ಮಡಿಕೆಯನ್ನು ಒಡೆದಾಕಿದ್ರೆ ಸೂರ್ಯನಿಗೆ ನಷ್ಟ ಇಲ್ಲ. ಅಥವಾ ಇನ್ನೊಂದು ಸಾವಿರ ಸೇರಿಸಿದ್ರೆ ಸೂರ್ಯನಿಗೆ ಹೆಚ್ಚು ಶಕ್ತಿ ಬರೋದಿಲ್ಲ. ಯಾಕೆ ಅಂದರೆ ಸೂರ್ಯನಿಗೆ ಮಡಿಕೆ ಇರುವುದೇ ಗೊತ್ತಿಲ್ಲ. ಅದೇ ರೀತಿಯಲ್ಲೇ ಆತ್ಮಸ್ವರೂಪರು ನಾವು, ಧರ್ಮಸ್ವರೂಪರು ನಾವು. ನಾವು ಅಧರ್ಮ ಅನ್ನುವಂಥದ್ದನ್ನು ಹಿಡಿದುಕೊಂಡಾಗ ದುಃಖಿಗಳಾಗ್ತೇವೆ. ಅದನ್ನು ಬಿಟ್ಟರೆ ಶಾಂತಿ ನೆಮ್ಮದಿ ಇಲ್ಲೇ ಈ ಕ್ಷಣದಲ್ಲಿ.
ಅದಕ್ಕಾಗಿಯೇ ಅದನ್ನು ಅರಿತುಕೊಳ್ಳುವುದಕ್ಕೆ ಹೆಸರು ಅವತಾರ. ಯಾವುದು ಕಾಣಿಸ್ತಾ ಇದೆಯೋ ಅದು ನಾನಲ್ಲ, ನಾನು ಅನ್ನುವಂಥವನು ಚೈತನ್ಯ ತತ್ವ. ಪ್ರತಿಯೊಬ್ಬರಲ್ಲೂ ಇರುವ ಚೈತನ್ಯ ತತ್ವ ಒಂದೇ. ಆ ಒಂದು ಅನ್ನುವಂಥದ್ದನ್ನು ಗುರುತಿಸುವುದೇನಿದೆ ಅದೇ ನಮಗೆ ಬೇಕಾಗಿರುವಂತಹ ಸತ್ಯ. ಆ ಒಂದನ್ನು ಕಾಣುವುದನ್ನು ವೇದಾಂತದಲ್ಲಿ ಅದ್ವೈತ, ಎರಡು ಇಲ್ಲ, ಇರುವುದು ಒಂದು. ಆ ಒಂದು ಅದೇ ಪ್ರತಿಯೊಂದು ಜೀವಜಾತದಲ್ಲೂ ಕೂಡ ಅದು ಕಾಣಿಸ್ತಾ ಇದೆ. ಅದಕ್ಕೆ ಖಗವಾಗಿ ಮಿಗವಾಗಿ ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ ಅಂತ ಕುವೆಂಪು ಅವರು ಹೇಳ್ತಾರೆ. ಈ ಅವತಾರ ರಹಸ್ಯವನ್ನು ತಿಳಿದುಕೊಂಡ್ರೆ ಬದುಕು ನೆಮ್ಮದಿಯಾಗಿ ಇರ್ತದೆ. ಹರಿ ಓಂ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.
ನಮಸ್ಕಾರ. ಮುಖ್ಯಾಂಶಗಳು. ಸ್ವನಿಧಿ ಫಲಾನುಭವಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಸಂವಾದ. ಐದು ಸಾವಿರಕ್ಕೂ ಹೆಚ್ಚು ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ವಿತರಣೆ. ದೆಹಲಿಯಲ್ಲಿ ಮೂರು ಸಹಕಾರಿ ಸಂಘಗಳ ಹೊಸ ಕಚೇರಿ ಉದ್ಘಾಟನೆ. ಸಹಕಾರ ಸೆ ಸಮೃದ್ಧಿ ಉಪಕ್ರಮಕ್ಕೆ ಪೂರಕ ಸಚಿವ ಅಮಿತ್ ಶಾ. ಮೂವತ್ನಾಲ್ಕು ಲಘು ಹೆಲಿಕಾಪ್ಟರ್ ಖರೀದಿಸಲು ಎಚ್ಎಎಲ್ನೊಂದಿಗೆ ಒಪ್ಪಂದ. ಸೇನಾಪಡೆಯ ಅಗತ್ಯಕ್ಕನುಗುಣವಾಗಿ ವಿನ್ಯಾಸ, ರಕ್ಷಣಾ ಸಚಿವಾಲಯ. ಇಂದು ರಾಜ್ಯ ಸಚಿವ ಸಂಪುಟ ಸಭೆ, ಸಿಎಎ ಅಂಗೀಕಾರ ಕುರಿತು ಚರ್ಚಿಸಿ ತೀರ್ಮಾನ. ವಾರ್ತೆಗಳ ವಿವರ. ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ದೆಹಲಿಯ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಫಲಾನುಭವಿಗಳನ್ನುದ್ದೇಶಿಸಿ ಮಾತನಾಡಲಿದ್ದಾರೆ.
ಕಾರ್ಯಕ್ರಮದಲ್ಲಿ ದೆಹಲಿಯ ಸುಮಾರು ಐದು ಸಾವಿರ ವ್ಯಾಪಾರಿಗಳು ಸೇರಿದಂತೆ ಒಂದು ಲಕ್ಷ ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ವಿತರಿಸಲಿದ್ದಾರೆ. ಇದೇ ವೇಳೆ ದೆಹಲಿ ಮೆಟ್ರೋದ ನಾಲ್ಕನೇ ಹಂತದ ಎರಡು ಹೆಚ್ಚುವರಿ ಕಾರಿಡಾರ್ಗಳ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಇವು ಲಜ್ಪತ್ ನಗರದಿಂದ ಸಾಕೇತ್ ಜಿ ಬ್ಲಾಕ್ ಕಾರಿಡಾರ್ ಮತ್ತು ಇಂದರ್ಲೋಕ್ನಿಂದ ಇಂದ್ರಪ್ರಸ್ಥ ಕಾರಿಡಾರ್ ಆಗಿದ್ದು, ಒಟ್ಟು ಇಪ್ಪತ್ತು ಕಿಲೋಮೀಟರ್ಗಳಷ್ಟು ಉದ್ದದ ಪ್ರಸ್ತಾವಿತ ಕಾರಿಡಾರ್ಗಳು ಸಂಪರ್ಕ ಸುಧಾರಣೆ ಮತ್ತು ಸಂಚಾರ ದಟ್ಟಣೆಯನ್ನು ತಗ್ಗಿಸಲು ನೆರವಾಗಲಿದೆ. ಕೇಂದ್ರ ಸಹಕಾರ ಸಚಿವ ಅಮಿತ್ ಶಾ ಮೂರು ಸಹಕಾರಿ ಸಂಘಗಳಿಗೆ ನೂತನ ಕಚೇರಿ ಕಟ್ಟಡವನ್ನು ನಿನ್ನೆ ಉದ್ಘಾಟಿಸಿದರು. ಭಾರತೀಯ ಬೀಜ್ ಸಹಕಾರಿ ಸಮಿತಿ limited, National Cooperative Organics Limited ಮತ್ತು ನ್ಯಾಷನಲ್ ಕೋಆಪರೇಟಿವ್ ಎಕ್ಸ್ಪೋರ್ಟ್ ಲಿಮಿಟೆಡ್ನ ಕಚೇರಿಗೆ ಚಾಲನೆ ನೀಡಲಾಯಿತು. ಬಳಿಕ ಅಮಿತ್ ಶಾ ಬಿಬಿಎಸ್ಎಸ್ಎಲ್, ಎನ್ಸಿಒಎಲ್ ಮತ್ತು ಎನ್ಸಿಇಎಲ್ಗೆ ಪ್ರತ್ಯೇಕ ಕಚೇರಿ ಕಟ್ಟಡದ ಉದ್ಘಾಟನೆಯು ಪ್ರಧಾನಿ ನರೇಂದ್ರ ಮೋದಿಯವರ ಸಹಕಾರ್ ಸೆ ಸಮೃದ್ಧಿಯ ಮಹತ್ವದ ಉಪಕ್ರಮವಾಗಿದೆ ಎಂದು ಹೇಳಿದರು. ಈ ಮೂರು ಕಚೇರಿ ಕಟ್ಟಡಗಳು ರೈತರನ್ನೊಳಗೊಂಡಂತೆ ಕೃಷಿ ಕ್ಷೇತ್ರದ ಸಂಪೂರ್ಣ ವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಸುಮಾರು ಮೂವತ್ತೊಂದು ಸಾವಿರ ಚದುರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗಿರುವ ಈ ಕಚೇರಿ ಕಟ್ಟಡಗಳು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿವೆ ಎಂದರು.
केमिकल फर्टिलाइजर के उपयोग से हमारी उर्वरकता कम होती जा रही है, भूमि बिगड़ती जा रही है। ऑर्गेनिक खेती की ओर, प्राकृतिक खेती की ओर किसान को ले जाना हमारे समय की मांग है। न केवल किसानों की समृद्धि के लिए, न केवल भूमि के संरक्षण के लिए, न केवल जल के बचाव के लिए, न केवल बाढ़ के उपाय के लिए, परंतु एक सौ तीस करोड़ नागरिक और विश्व भर के लोगों के स्वास्थ्य के रक्षण के लिए भी ऑर्गेनिक प्रोडक्ट की बढ़ोतरी, इसका मार्केटिंग और उसकी पहुंच बढ़ाना, रीच बढ़ाना बहुत जरूरी है।
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮೂರು ದಿನಗಳ ಅಧಿಕೃತ ಭೇಟಿಯ ನಂತರ ಮಾರಿಷಸ್ನಿಂದ ಭಾರತಕ್ಕೆ ಹಿಂತಿರುಗಿದ್ದಾರೆ. ಮಾರಿಷಸ್ ಪ್ರಧಾನಿ ಪ್ರವಿಂದ್ ಕುಮಾರ್ ಜುಗ್ನೋತ್ ಅವರು ಸರ್ ಸಿವೂಸ್ ಸಗೂರ್ ರಾಮಗೂಲಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಬೀಳ್ಕೊಟ್ಟರು. ದೆಹಲಿಗೆ ತೆರಳುವ ಮೊದಲು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪವಿತ್ರ ಗಂಗಾ ತಲಾವ್ಗೆ ಭೇಟಿ ನೀಡಿ ಶಿವನಿಗೆ ಪ್ರಾರ್ಥನೆ ಸಲ್ಲಿಸಿದರು. ಗಂಗಾ ತಲಾವ್ ಮಾರಿಷಸ್ ಜೀವನದಲ್ಲಿ ವಿಶೇಷ ಸಾಂಸ್ಕೃತಿಕ, ಭೂವೈಜ್ಞಾನಿಕ, ನೈಸರ್ಗಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಭೇಟಿಯ ವೇಳೆ ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸಲು ನಾಲ್ಕು ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. ಅಲ್ಲದೆ ಭಾರತದ ನೆರವಿನ ಹದಿನಾಲ್ಕು ಸಣ್ಣ ಅಭಿವೃದ್ಧಿ ಯೋಜನೆಗಳನ್ನು ವಾಸ್ತವಿಕವಾಗಿ ಉದ್ಘಾಟಿಸಲಾಯಿತು. ಭಾರತದಿಂದ ಅನುದಾನಿತ ಹೊಸ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು.
ಲೇಖಕ ವಿಶಾಲ್ ಪಾಂಡೆ ಬರೆದಿರುವ ಇಸ್ರೇಲ್ ವಾರ್ ಡೈರಿ ಎಂಬ ಪುಸ್ತಕವನ್ನು ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅನುರಾಗ್ ಸಿಂಗ್ ಠಾಕೂರ್ ನಿನ್ನೆ ದೆಹಲಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಿದರು.
ये पुस्तक आज प्रधानमंत्री जी के टूर्स पर लगे।
ಬಳಿಕ ಅವರು, ಪ್ರತಿಯೊಂದು ದೇಶವೂ ಯುದ್ಧದಿಂದ ದೂರವಿರಬೇಕು, ಎಲ್ಲದಕ್ಕೂ ಯುದ್ಧವೇ ಪರಿಹಾರವಲ್ಲ, ಮಾತುಕತೆಯೊಂದೇ ಪರಿಹಾರವಾಗಿರುತ್ತದೆ. ಭಾರತವು ಭದ್ರತೆಗಾಗಿ ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸುತ್ತಿದೆ ಎಂದು ಹೇಳಿದರು. ಇಸ್ರೇಲ್ ಹಮಾಸ್ ಯುದ್ಧದ ಬಗ್ಗೆ ಭಾರತದ ನಿಲುವಿನ ಬಗ್ಗೆ ಈ ಪುಸ್ತಕವು ಜನರಿಗೆ ಒಳನೋಟವನ್ನು ನೀಡುತ್ತದೆ. ಇದು ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧದ ವಿವರವಾದ ಅವಲೋಕನವನ್ನು ಒದಗಿಸುತ್ತದೆ ಎಂದರು. ನಲವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ರಫ್ತು ಸಾಧಿಸುವ ಗುರಿಯನ್ನು ಸರ್ಕಾರ ಹೊಂದಿದೆ. ದೇಶ ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಉತ್ಪಾದನೆಯನ್ನು ಹೊಂದಿದ್ದು, ಕಳೆದ ವರ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಸಾಧನಗಳನ್ನು ರಫ್ತು ಮಾಡಿದೆ ಎಂದು ತಿಳಿಸಿದರು.
चिंता का विषय था। दूसरा, इस हमले के बाद जो इजराइल ने वापस स्ट्राइक बैक किया है, उसका प्रभाव केवल उन दो देशों में नहीं, हमारे पूरे इस।